ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಟೀಸರ್ ಬಗ್ಗೆ ತುಂಬ ಲೇಟಾಗಿ ಮಾತಾಡ್ತಾ ಇದ್ದೀನಿ ಗುರು. ಯಾಕಂದರೆ ವಾಯ್ಸ್ ಸರಿ ಇಲ್ಲ, ಅದರಿಂದ ಲೇಟಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಟೀಸರ್ ಬಂದು ಆಲ್ರೆಡಿ 1 ಅವರ್ ಮೇಲಾಗಿದೆ, 5 ಲಕ್ಷ ವ್ಯೂಸ್ ಆಲ್ರೆಡಿ ರನ್ನಿಂಗಲ್ಲಿದೆ. ಇನ್ನೊಂದು ಸ್ವಲ್ಪ ಹತ್ರಲ್ಲೇ ಮಿಲಿಯನ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಟೀಸರು ನಾನು ಹೋದ್ಸತಿ ವಿಡಿಯೋದಲ್ಲಿ ಹೇಳಿದೆ, ಒಂದು ಫೈಟಿಂಗ್ ಸೀನ್ ಇದ್ದೇ ಇರುತ್ತೆ ಅಂತ. ಫೈಟಿಂಗ್ ಸೀನೇ ಇಟ್ಟಿದ್ದಾರೆ. ಆ ಒಂದು ಏನೊಂದು ಪಿಕ್ಚರ್ ಕ್ಲಾರಿಟಿ ಏನಿದೆ, ಬೊಂಬಾಡಾಗಿ ಅಲ್ಟಿ ಆಗಿದೆ. ಕ್ಲಾರಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ ಗುರು. ಈ ಒಂದು ಪಾತ್ರ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಒಂದು ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಡಿಫ್ರೆಂಟ್ ಆಗಿ ಲುಕ್ ಆಗಿರ್ಬೋದು, ಒಂದು ಆ ಕ್ಯಾಮ್ರಾ ವರ್ಕ್ಗಳಾಗಿರ್ಬೋದು, ಸಖತ್ತಾಗೆ ಇದೆ. ಇನ್ನೇನಿದ್ರು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ರೇ ಒಂದು ಮಜಾ. ಆ ಲೆವೆಲಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ, ಕ್ವಾಂಟಿಟಿ ಕೊಟ್ಟಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಲಾಸ್ಟಲ್ಲಿ ಒಂದು ಡೈಲಾಗ್ ಬೇರೆ ಬಿಟ್ಟಿದ್ದಾರೆ, ಚಾಲೆಂಜಾ ಅಂತ ಒಂದು ಡೈಲಾಗ್ ಬಿಟ್ಟು ಅಲ್ಲಿಗೆ ಟೀಸರ್ ಎಂಡ್ ಆಗ್ತಾ ಇದೆ. ಅಭಿಮಾನಿಗಳಂತೂ ಈ ಟೀಸರ್ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಮತ್ತೆ ಇನ್ನೊಂದೇನಪ್ಪ ಅಂದರೆ, ಟೀಸರು ಬೇರೆ ಲೆವೆಲಲ್ಲಿ ಥರ ಯೋಚನೆ ಮಾಡಿದ್ರು ಅಭಿಮಾನಿಗಳು ಅನ್ಸುತ್ತೆ. ನಾನು ತುಂಬ ಥರ ಯೋಚನೆ ಮಾಡಿದ್ದೆ, ಏನಾದ್ರು ಡೈಲಾಗು ಇಲ್ಲಾಂದ್ರೂ ಸಾಂಗು ಯಾವುದೋ ಬೇರೆ ಥರ ಇರುತ್ತೆ ಅಂತ ಅಂದ್ಕೊಂಡೆ. ಆದರೂ ಕೂಡ ನಿನ್ನೆ ಒಂದು ಆಲ್ಮೋಸ್ಟು ವಿಷಯ ಗೊತ್ತಾದಾಗ ಒಂದು ಫೈಟಿಂಗ್ ಸೀನ್ ಬರುತ್ತೆ ಅಂತ ಆಲ್ಮೋಸ್ಟ್ ಗೊತ್ತಾಯಿತು, ಅದೇ ಥರನೇ ಬಂದಿದೆ. ಇನ್ನೇನಪ್ಪ ಅಂದರೆ, ಒಂದು ಸಿಂಧೂರ ಲಕ್ಷ್ಮಣದು ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ darshan ಬರ್ಡೇನ ಸಿಕ್ಕಾಪಟ್ಟೆ ಅಭಿಮಾನಿಗಳು ಮಿಸ್ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟ್ ವರ್ಷ ಫುಲ್ ಧೂಳೆಬ್ಬಿಸ್ತಾರೆ, ಅದಂತೂ ಫಿಕ್ಸು. ಈ ವರ್ಷ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಗೊತ್ತಿರೋ ವಿಷಯನೇ. ಆದ್ರಿಂದ ಯಾರ್ಯಾರು ವಿಶ್ ಮಾಡಬೇಕು ಅಂತಿದ್ದೀರಾ, ಈ ಒಂದು ಕಮೆಂಟ್ ಬಾಕ್ಸಲ್ಲಿ darshan ಅವ್ರಿಗೆ ವಿಶ್ ಮಾಡಿ. ನಿಮಗೆ ಈ ಒಂದು ಟೀಸರ್ ನೋಡಿ ಏನು ಅನ್ನಿಸು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.